ಹೊಸಕೋಟೆಯಲ್ಲಿ ಇರುವಂತಹ ನ್ಯಾಯಾಲಯಕ್ಕೆ ಸ್ವಂತ ಜಾಗಕ್ಕೆ ಮನವಿ ಸಲ್ಲಿಸಲಾಯಿತು. ಸದ್ಯಕ್ಕೆ ಇರುವಂತಹ ಇಲಾಖೆಗೆ ವರ್ಗಾವಣೆ ಮಾಡುವಂತೆ ಕೋರಿ ಹೊಸಕೋಟೆ ನ್ಯಾಯಾಂಗ ಇಲಾಖೆಯ ವತಿಯಿಂದ ಮತ್ತು ವಕೀಲರ ಸಂಘದಿಂದ ಸರ್ಕಾರಕ್ಕೆ ಮನವಿಯನ್ನ ನೀಡಲಾಗಿದೆ.
ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ.
ಇದೇ ವಿಚಾರವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಪಟ್ಟಣಕ್ಕೆ ಆಗಮಿಸಿ ತೋಟಗಾರಿಕಾ ಇಲಾಖೆ ಜಾಗವನ್ನ ವೀಕ್ಷಿಸಿದರು.
ಡೆಮಾಲಿಷ್ ಎಲ್ಲ ಸರ್ ಬಳಸ್ತಾ ಇಲ್ಲ ಅವರು, ಬರೀ ಕಾಂಪೌಂಡ್ ಅವರು.
ಅಲ್ಲ ಅಲ್ಲ, ಇದು ವಾಲ್ ಡೆಮಾಲಿಷ್.
ಹಾ, ಡೆಮಾಲಿಷ್ ಬರೀ ಇದಕ್ಕೆ ಮಾತ್ರ ಅವ್ರು ಕಾಂಪೌಂಡ್ ಹಾಕೊಂಡಿರೋದು.
ಇದಕ್ಕೆ ಮಾತ್ರ ಮಾಡ್ಕೊಂಡಿದ್ದಾರೆ ಈ ಬಿಲ್ಡಿಂಗ್. ಜಮೀನೆಲ್ಲ ಪೂರ್ತಿ ಇಷ್ಟು ಇದು
ಈಗ ಈಗ ಲ್ಯಾಂಡ್ ಯಾವ್ದು ನಮ್ಗೆ?
ಇದೆ ಸ್ವಾಮಿ, ಇಲ್ಲ ಮೂರು ಎಕರೆ ಇದೆ
ಎಲ್ಲ ಸೇರಿ, ಈ ಬಿಲ್ಡಿಂಗು ಸೇರಿ.
ಇದು ಸೇರಿ.
ಬಿಲ್ಡಿಂಗ್.
ಇದು ಬಿಲ್ಡಿಂಗ್ ಎಲ್ಲ ಸೇರಿ.
ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ರಮೇಶ್ ಮತ್ತು ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಅರುಣ್ ಕುಮಾರ್ ಜಿರವರು ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂತಹ ಸತೀಶ್ ಹಾಗೂ ನ್ಯಾಯಾಲಯದ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ವಕೀಲರ ಸಂಘದ ಮಾಜಿ ಅಧ್ಯಕ್ಷರುಗಳಾದಂತಹ ಮಂಜುನಾಥ್ ಎಂ ವೆಂಕಟಸ್ವಾಮಿ ಹಾಗೂ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಈ ವೇಳೆ ಭಾಗವಹಿಸಿ ಜಿಲ್ಲಾ ಪ್ರಧಾನ ನ್ಯಾಯಾಧೀಶರಿಗೆ ನ್ಯಾಯಾಲಯ ಕಟ್ಟಡಕ್ಕೆ ಬೇಕಾಗಿರುವ ಜಾಗದ ಅವಶ್ಯಕತೆಯ ಬಗ್ಗೆ ಮತ್ತು ಜಾಗವನ್ನ ಮಂಜೂರು ಮಾಡಿಕೊಡುವ ಬಗ್ಗೆ ಸರ್ಕಾರಕ್ಕೆ ಮತ್ತು ಉಚ್ಚ ನ್ಯಾಯಾಲಯಕ್ಕೆ ಶಿಫಾರಸು ಮಾಡುವಂತೆ ಹೊಸಕೋಟೆ ನ್ಯಾಯಾಲಯದ ವತಿಯಿಂದ ಮಾನ್ಯ ಘನವೆತ್ತ ಜಿಲ್ಲಾ ಪ್ರಧಾನ ನ್ಯಾಯಾಧೀಶರಿಗೆ ಮನವಿಯನ್ನ ಮಾಡಲಾಯಿತು.
ಆ ಗಿಡಗಳೆಲ್ಲ
ಮತ್ತೆ ಇಲ್ಲಿ ಯಾವ ಒಬ್ಬ ರೈತರು ಬರಲ್ಲ
ಏಜ್ ಆಗೋಗಿದೆ, ತರ್ಟಿ ಫೈವ್ ಇಯರ್ಸ್.
ಬಸವಣ್ಣ. ಒಬ್ಬ ರೈತರು ಇಲ್ಲಿ ಬಂದು ಯಾವುದೇ ರೀತಿ ಇಲ್ಲ, ಸುಮ್ಮನೆ
Hardly four five
ಇದಕ್ಕಿಂತ ಬೇರೆ ಸ್ವಾಮಿ ಇನ್ನು ಅಲ್ಲಿದೆ
ಎಲ್ಲಿವರೆಗೆ ಇದೆ?
ಲಾಸ್ಟ್ ವರ್ಗಿದೆ ಕಾಂಪೌಂಡ್ ಲಾಸ್ಟ್ ವರ್ಗಿದೆ.
ನೋಡಿ, ಲಾಸ್ಟ್ ಕಾಂಪೌಂಡ್ ಇದೆ.
ದೇವನಹಳ್ಳಿಲೂ ಹಂಗೆ.
ಹೌದು, ಬಿಟ್ರೆ ಬೇರೆ ಯಾವುದೇ ಜಾಗ ನಮಗೆ ಹೊಸಕೋಟೆ ಸಿಗಲ್ಲ ಸ್ವಾಮಿ. ಇದೊಂದು ಜಾಗ ಬಿಟ್ರೆ ಮತ್ತೆ ನಾವು ಅಕ್ವಿಷನ್ ಪ್ರೋಸೆಸ್ಗೆ ಹೋಗ್ಬೇಕಾಗ್ತದೆ ಸರ್, ಆಗಲ್ಲ.
ಸರ್ಕಾರದ ಸರ್ಕಾರಿ ಎಲ್ಲ ಆಗಲ್ಲ.
ಯಾಕಂದ್ರೆ ವರ್ಷಕ್ಕೊಂದು ವರ್ಷಕ್ಕೊಂದ್ಸರಿ ಇದರಿಂದ ಏನು
ವ್ಯಾಲ್ಯೂ ಮಾವಿನ ಮರ ವ್ಯಾಲ್ಯೂಬಲ್ ಅಲ್ಲ.
ಸಪೋರ್ಟನು ಅಲ್ಲ.
ಅಲ್ಲ,
ಇದೊಂದು ವ್ಯಾಲ್ಯೂಬಲ್.
ತೆಂಗಿನ ಮರ ಉಳಿಸ್ಕೋಬೋದು ಇವನ್ನೆಲ್ಲ.
ಇದು ತೆಂಗಿನ ಮರ ನಾವೆಲ್ಲ ಹಂಗೆ ಉಳಿಸ್ತೇವೆ.
ಫಾರೆಸ್ಟ್ ವ್ಯಾಲ್ಯೂಬಲ್. ತೆಂಗಿನ ಮರ ಇಟ್ಕೊಂಡ್ರೆ ನೀವು ಕಾರ್ ನಿಲ್ಸಿದ್ರೆ ಅವ್ರು ಬಿಡ್ತಾರೆ.
ಅದು ಏನು ಗೊತ್ತ,
ಹೌದೌದು.
ಹೌದು.
ಅದಕ್ಕೆ ನಾನು ವಿಡಿಯೋ ಸಮೇತ ಎ ಡಿ ಎಮ್ ಕಳಿಸ್ತೀನಿ ನಾನು.
ಜಸ್ಟಿಸ್ ಬಿಳ್ಳಪ್ಪ ಸಾಹೇಬ್ರು ಇದ್ದಾಗಿಂದ ಅವಾಗ ಮೂಮೆಂಟ್ ಅಷ್ಟೊತ್ತಿಗೆ ಸಾಹೇಬ್ರು ಇದಾಗಿತ್ತು.
ಈ ಪ್ರಾಬ್ಲಮ್ ಏನು ಗೊತ್ತಾ ಮೇಡಮ್, ಇಲ್ಲಿ ಯಾರ್ಯಾರು ಡಿಸ್ಟ್ರಿಕ್ಟ್ ಜಡ್ಜ್ ಸ್ಪಾಟ್ ಬಂದರೆ ಅವ್ರಿಗೆಲ್ಲ ಪ್ರಮೋಷನ್ ಆಗಿ ಹೈಕೋರ್ಟ್ ಹೋಗ್ತಾರೆ.
ಸರಿ ಮಾಡ್ಕೊಂಡು
ಒಂದು ನಮ್ಮ ಪೆಂಡಿಂಗ್ ಹಂಗೇ ಇದೆ.
ಪ್ರಾಬ್ಲಮ್ ಅಂತೆ.
ಅಲ್ಲ, ಅದು ಪೂರ್ತಿಯಾಗಿ ಆಗಕ್ಕಾಗ್ತದೆ ಸರ್.
ಸ್ವಾಮಿ, ಇಲ್ಲ, ಆ ಸಾಹೇಬ್ರು ಏನೋ ಮೂವ್ ಮಾಡ್ತಾರೆ, ಅಷ್ಟೊತ್ತು ಕೈ ಮತ್ತೆ ಇನ್ನೊಬ್ಬ ಸಾಹೇಬ್ರಿಗೆ ಹೇಳ್ಬೇಕು, ಅವ್ರು ಹೈಕೋರ್ಟ್
ಅಷ್ಟೊತ್ತಿಗೆ ಹೈಕೋರ್ಟ್ ಎಲ್ಲ ಹೈಕೋರ್ಟ್ ಕೊಟ್ಟೋಗಿದ್ದಾರೆ. ಇನ್ನು ನೀವು ಹೋಗ್ಬಿಡ್ತೀರ.
ಜಸ್ಟಿಸ್ ನರೇಂದ್ರ ಸಾಹೇಬ್ರಿದ್ದಾಗ ಎಲ್ಲ ಮೂವ್ ಮಾಡಿದ್ರೆ ಅಷ್ಟೊತ್ತು ಬೇರೆ ಕಡೆ ಟ್ರಾನ್ಸ್ಫರ್ ಆಗುತ್ತೆ ಎಲ್ಲ.
ಅಲ್ಲ, ನಾವು ಕೇಳ್ಕೊಂಡ್ರು ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಕಳೆದು ಬರ್ತಾ ಇದ್ರು. ನಾವೇನು ಹೇಳ್ದಿರ.
ಇಲ್ಲ ಸರ್, ಈಗ ನನಗೇನು ಅಂದರೆ ಏನು ಲೋಕ ಇಂಟ್ರೆಸ್ಟ್ ನಗರ ಅದು ಫಸ್ಟು ಪ್ರಯಾರಿಟಿ ನಾನು ನಾವು.
ಕೆಲಸ ಯಾವತ್ತೂ.